Madam, ಇಲ್ಲಿ ಮಸಾಲೆ ದೋಸೆ ಎಷ್ಟು ರೂಪಾಯಿ ಮೇಡಮ್ ರೈಟು?
20 ರೂಪಾಯಿ ಸರ್.
ಬರೀ 20 ರೂಪಾಯಿ?
ಹೌದು.
ಅಲ್ಲ, ಜಯನಗರ ಅಂತ ಇಂಥ ಜಾಗದಲ್ಲಿ ಬರೀ 20 ರೂಪಾಯಿ ಕೊಡ್ತಾ ಇದ್ದಿರಲ್ಲ ಮೇಡಮ್.
ಆಕ್ಚುಲಿ ನಮ್ಮ ಅಂಗಡಿಗೆ ತುಂಬಾ ಸ್ಟೂಡೆಂಟ್ಸ್ ಬರ್ತಾರೆ.
ಹಾಂ ಹಾಂ.
ಸ್ಟೂಡೆಂಟ್ಸ್ಗಾದ್ರೂ ಹೆಲ್ಪ್ ಆಗ್ಲಿ ಅಂತ ಆ ಕಾರಣಕ್ಕೋಸ್ಕರ 20 ರೂಪಾಯಿ.
ಅಂದ್ರೆ ಇಲ್ಲಿ ಅಕ್ಕಪಕ್ಕ ಕಾಲೇಜ್ ಇದೆ ಮೇಡಮ್?
PG ತುಂಬಾ ಇದೆ ಸರ್.
ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಸರ್, ಹೇಳಿ. ಶಿವಕುಮಾರ್.
ಸರ್, ಏನು ತಗೊಂಡಿದ್ದೀರಾ?
ದೋಸೆ ತಗೊಂಡಿದ್ದೀನಿ ಸರ್.
ಮಸಾಲೆ ದೋಸೆ ಎಷ್ಟು ರೂಪಾಯಿ ಸರ್?
ಎಸ್, ಓನ್ಲಿ 20 ರುಪೀಸ್.
ಅಲ್ಲ ಸರ್, 50 ರೂಪಾಯಿ 60 ರೂಪಾಯಿ ಅಂತ ಇದೆ. 20 ರೂಪಾಯಿ ಮಸಾಲೆ ದೋಸೆ ಚೆನ್ನಾಗಿದೆ ಟೇಸ್ಟು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್, ಆರಾಮಾಗಿ ತಿನ್ಬೋದು.
ಚೆನ್ನಾಗಿದೆಯಾ? 20 ರೂಪಾಯಿ ವರ್ತಿದೆ ಅನ್ಸುತ್ತಾ?
20 ರುಪೀಸ್ಗೆ ಏನು ಮೋಸ ಇಲ್ಲ, ಏನು ಮೋಸ ಇಲ್ಲ.
20 ರುಪೀಸ್ಗೆ ಏನು ಮೋಸ ಇಲ್ಲ.
ಬೇರೆ ಕಡೆ ಹೋದರೆ 50 ರೂಪಾಯಿ ತಗೊಳ್ತಾರೆ, 50ರಿಂದ 60.
ಹಾಂ, ಹೌದೌದು. ಅದು ಬೇರೆ ಕಡೆನೂ ತಿಂದಿದ್ದೀರಾ?
ಹಾಂ, ಹೌದು ಹೌದು.
ಇದೇ ನೀವೇನು ಕೆಲಸ ಮಾಡ್ತೀರಾ ಸರ್?
ನಾವು ಪ್ರೊಜೆಕ್ಷನ್ ಡಿಪಾರ್ಟ್ಮೆಂಟ್,
ಅಂದರೆ ಪ್ರೊಜೆಕ್ಷನ್, ಏನು ಪ್ರೊಜೆಕ್ಷನ್ ಸರ್?
film operator.
ಓ, ಥಿಯೇಟರ್ಗಳಲ್ಲಿ ಸಿನಿಮಾ ಆಪ್ರೇಟ್ ಮಾಡುವಂಥವ್ರು.
Yes yes yes,
ಹಾಂ ಹಾಂ ಹಾಂ. ನಮಗೂ ನಿಮಗೂ ಒಂದೇ ಸಂಬಂಧ ಆಯಿತು.
ಹೌದು sir.
ಆಯ್ತು ಆಯ್ತು ಸರ್, ತಿನ್ನಿ ತಿನ್ನಿ ಸರ್, ಆಯ್ತು ಒಳ್ಳೆ.
Thank you sir, thank you.
Okay, ತಿನ್ನಿ ಸರ್, ತಿನ್ನಿ ತಿನ್ನಿ ಸರ್, ಆಯ್ತು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಪ್ರಿಯ ವೀಕ್ಷಕರೇ, ನಮ್ಮ ಟಾಕ್ಸ್ ವಿತ್ you ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾನು ಇವತ್ತು ಬಂದಿರೋ ಜಾಗ ಯಾವುದು ಅಂತಂದರೆ ಜಯನಗರ 4th ಬ್ಲಾಕ್ನ ತಿಲಕ್ ನಗರದಲ್ಲಿರುವಂಥ ಡಿ ಮಾರ್ಟ್ ಆಪೋಸಿಟ್ ಇರುವಂಥ ಎ ಆರ್ ಟಿಫನ್ ಕೆಫೆ ಅನ್ನೋ ಒಂದು ಹೋಟೆಲ್ ಬರ್ದಿದ್ದೀನಿ. ಏನು ವಿಶೇಷ ಇಲ್ಲಿ ಅಂತಂದರೆ 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ದಾರೆ, 20 ರೂಪಾಯಿಗೆ ಮಸಾಲೆ ದೋಸೆ ಕೊಡ್ತಾ ಇದ್ದಾರೆ. ಈ ಮಸಾಲೆ ದೋಸೆಗಂತೂ ತುಂಬ ಜನ ಬಂದು ಇಲ್ಲಿ ಕಾದು ನಿಂತು ತಿಂತಾರೆ. ಬೆಂಗಳೂರು ಜಯನಗರ ಅಂತ ಜಾಗದಲ್ಲಿ 20 ರೂಪಾಯಿಗೆ ಮಸಾಲೆ ದೋಸೆ, 5 ರೂಪಾಯಿಗೆ ಇಡ್ಲಿ ಕೊಡ್ತಾರೆ ಅಂದರೆ ಆಶ್ಚರ್ಯ ನಿಜವಾಗ್ಲೂ ಕೂಡ. ನೋಡೋಣ ಅಲ್ಲಿ ಏನೇನು ಸಿಗುತ್ತೆ, ಏನೇನು ಕೊಡ್ತಾರೆ, ಮತ್ತೆ ಇನ್ನೇನು ಐಟಮ್ ಸಿಗುತ್ತೆ, ಆ ಹೋಟೆಲ್ನ ಕತೆ ಏನು ಅಂತ ತೋರಿಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ರಾಜಶೇಖರ್.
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 ಹಾಂ ಸರ್, ಇದು ಹೋಟೆಲ್ ಯಾವಾಗಿಂದ ಪ್ರಾರಂಭ ಆಗಿದೆ ಸರ್?
ಸರ್, ಫಸ್ಟು ಕರ್ನಾಟಕ ರಾಜ್ಯಕ್ಕೆ ಕೋಟಿ ನಮಸ್ಕಾರ.
ಓ,
ಕರ್ನಾಟಕ ರಾಜ್ಯ ಇಲ್ಲ ಅಂದ್ರೆ ನಾವು ಇಲ್ಲಿ ಇರಲ್ಲ.
ಹಾಂ ಹಾಂ.
ಧನ್ಯವಾದಗಳು ಸರ್.
ನೀವು ಕರ್ನಾಟಕದ ರಾಜ್ಯಕ್ಕೆ ನಮಸ್ಕಾರ, ಕೋಟಿ ನಮಸ್ಕಾರ ಹೇಳ್ತಾರೆ.
ಹೇಳಿ. ಹೌದು ಸರ್.
ನೀವು ಎಲ್ಲಿಯವರು ಸರ್?
ಸರ್, ನಾನು ತಮಿಳವರು ಸರ್.
ತಮಿಳ್ನಾಡವರಾ?
ತಮಿಳ್ನಾಡವರು, ಬಟ್ ಇಲ್ಲೇ ಬಂದು ನನಗೆ ಲೈಫ್ ಕೊಟ್ಟಿರೋದು ಬೆಂಗಳೂರೇ, ಕರ್ನಾಟಕ. ಅದಕ್ಕೆ ಅವ್ರು ಕೋಟಿ ನಮಸ್ಕಾರ ಹೇಳಿದ್ರು.
ಆಮೇಲೆ ಕನ್ನಡ ಇಷ್ಟು ಕಲ್ತಿದ್ದೀರಲ್ಲ, ನಿಮ್ಮ ಕೋಟಿ ನಮಸ್ಕಾರಕ್ಕಿಂತ ಕನ್ನಡ ಕಲ್ತೀರಾ, ಅದು ನಮ್ಗೆ ಖುಷಿ ಆಗುತ್ತೆ.
Okay sir.
ಯಾಕಂದ್ರೆ ನೀವು ಜೀವನ ಕೊಟ್ಟಿದ್ದೆ ಕರ್ನಾಟಕ ಅಂತ ಹೇಳ್ತಲ್ಲ, ಖುಷಿ ಆಗುತ್ತೆ, ಬಹಳ ಖುಷಿ ಆಗುತ್ತೆ ಸರ್.
ಹೌದು ಸರ್, ಹೌದು ಸರ್,
ಸರ್, ನನಗೆ ಮುಂಚಿತವಾಗಿ ಹೇಳಿ, ಆ ಕಡೆ ರತನ್ ಟಾಟಾ ಹಾಕಿದ್ದಾರೆ, ಈ ಕಡೆ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಹಾಕಿದ್ದೀರಾ, ಏನಕ್ಕೆ ಸರ್ ಹಾಕಿದ್ದೀರಾ?
ಹೌದು ಸರ್. ರತನ್ ಟಾಟಾ ಇದ್ರೆ ಇಂಡಿಯಾಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಕೊರೋನಾ ಟೈಮಲ್ಲಿ ಅವರು ಪ್ರಾಫಿಟ್ ಅಲ್ಲಿ 66% ಬಂದು ತುಂಬಾ ಏಳ ಜನಕ್ಕೆ ಕೊಟ್ಟಿದ್ದಾರೆ.
ಹಾಂ ಹಾಂ
ಅವ್ರು ಫುಲ್ ಪ್ರಾಫಿಟ್ ಇಲ್ಲೇ ಕೊಟ್ಟಿದ್ದಾರೆ.
ಹಾಂ
ಇಲ್ಲಿ ಬೆಂಗಳೂರಿಗೆ, ಕರ್ನಾಟಕ ರಾಜ್ಯಕ್ಕೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಣ್ಣ ಅವರು ಎಷ್ಟು ಜನರಿಗೆ ಹೆಲ್ಪ್ ಮಾಡಿದ್ದಾರೆ ಇವತ್ತೇ ನನಗೆ ಗೊತ್ತಾಗಿದೆ.
ಹಾಂ ಹಾಂ
ಅವರು ಸ್ಟೋರಿ, ಅವರು ರೀಲ್ಸು, ಅವರು ಮಾತಾಡಿದೆಲ್ಲ ಹೇಳ್ಬಿಟ್ಟು ಅವರೇ ನನಗೆ ತುಂಬಾ ಇನ್ಸ್ಪೈರ್ ಆಗಿದೆ.
ಹಾಂ ಹಾಂ.
ಅದಕ್ಕೆ ದೊಡ್ಡದಾಗಿ ಅವ್ರು ಹಾಕಿದ್ರು.
ನಿಮಗೆ ಇನ್ಸ್ಪೈರ್ ಆಗಿದೆ. ಹಾಂ ಹಾಂ.
ಅಂದ್ರೆ ಇಲ್ಲಿ ದೇಶಕ್ಕೆ ಅವರು ಅಂತಂದ್ರೆ ನಮ್ಮ ಕರ್ನಾಟಕಕ್ಕೆ ಅವರೇ,
ಹೌದು ಹೌದು ಸರ್, ದೇಶಕ್ಕೆ ಅವರು, ನಮ್ಮ ರಾಜ್ಯಕ್ಕೆ ಇವರು.
ನಿಮ್ಮ ರಾಜ್ಯಕ್ಕೆ ಅವರು. ನಿಜ ನೋಡಿ, ಕರ್ನಾಟಕವನ್ನ ನಿಮ್ಮ ರಾಜ್ಯ ಅಂತಿರಲ್ಲ, ಅದೇ ಖುಷಿ ಆಗುತ್ತೆ ಸರ್. ನಿಮ್ಮ ತಮಿಳ್ನಾಡಲ್ಲೂ ಕೂಡ ಅಷ್ಟೇ ಪ್ರೀತಿ ಇದೆ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ?
ಹೌದು ಸರ್, ತುಂಬ ಜನ ಇದ್ದಾರೆ ಸರ್.
ಹಾಂ ಹಾಂ
ಇವತ್ತು ಅವರು ಡೆತ್ ಆಗಿದ ಮೇಲೆ ಅವರು ಹೆಸರು ಏನು ಮಾಡಿದ್ದಾರೆ, ಎಲ್ಲರಿಗೂ ಏನು ಹೆಲ್ಪ್ ಮಾಡಿದ್ದಾರೆ ಎಲ್ಲ ಗೊತ್ತಾಗಿದೆ. ಇವತ್ತೇ ಎಲ್ಲ ಗೊತ್ತಾಗಿದೆ.
ಹಾಂ ಹಾಂ ಅವ್ರಿದ್ದಾಗ ಯಾರೂ ಗೊತ್ತಿರಲಿಲ್ಲ, ಅದೇ ಥರ ಮೇಂಟೈನ್ ಮಾಡಿರೋದು.
ಇಲ್ಲ ಸರ್, ಇಲ್ಲ ಸರ್, ಅದು ಆ ಥರ ಮೇಂಟೈನ್ ಮಾಡಿದ್ದಾರೆ ಸರ್.
ನೀವು ಏನು ಓದಿದ್ದೀರಾ ಸರ್?
ನಾನು ಇಂಜಿನಿಯರಿಂಗ್ ಸ್ಟಡಿ ಮಾಡಿದ್ದೀನಿ.
ಇಂಜಿನಿಯರಿಂಗ್ ಓದಿದ್ದೀರಾ?
ಇಂಜಿನಿಯರಿಂಗ್, ಹೌದು ಸರ್, ಹೌದು ಸರ್, ಹೌದು ಸರ್.
ಇಂಜಿನಿಯರಿಂಗ್ ಓದಿ ಹೋಟೆಲ್ ನಡೆಸ್ತಿದ್ದೀರಲ್ಲ ಸರ್, ಯಾಕೆ ಸರ್ ಬೇರೆ ಎಲ್ಲರೂ ಕೆಲ್ಸ್ಕೋಬೇಕು ಅಂತ ಅನ್ನಿಸ್ಲಿಲ್ವಾ?
ಸರ್, ನಾನು ಹೇಳಿದ್ದೀನಿ, ಕೊರೋನಾ ಟೈಮಲ್ಲಿ ನಮ್ಮದು ಕೆಲಸ ಹೋಗಿದೆ ಸರ್. ಆ ಟೈಮ್ಗೆ ಊಟಕ್ಕೆ ತುಂಬ ಕಷ್ಟ ಆಗಿದೆ.
ಓ, ನಿಮಗೂ ಕೂಡ ಕಷ್ಟ ಆಗಿತ್ತಾ?
ಹಾಂ ಹೌದು ಸರ್. ಆ ಟೈಮಲ್ಲಿ ಏನಾದರೂ ಮಾಡಬೇಕು, ಜನಕ್ಕೆ ಏನಾದರೂ ಹೆಲ್ಪ್ ಮಾಡಬೇಕು.
ಹಾಂ
ಫಸ್ಟು ನಾನು ನೋಡಿದ್ವಿ ಟೀ ಅಂಗಡಿ ಮಾಡಲ ಅಂತ ಹೇಳಿದ್ದೀನಿ ಮೈಂಡಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಹೋಟೆಲ್ ಮಾಡಿಬಿಟ್ಟು ಎಲ್ಲರಿಗೂ ಸ್ವಲ್ಪ ಹೆಲ್ಪ್ ಮಾಡಲ, ಒಂದು ಸ್ವಲ್ಪ ಅಮೌಂಟ್ಗೆ, ಒಂದು ಕಡಿಮೆ ಕಡಿಮೆ ರೇಟ್ಗೆ ಏನಾದರೂ ಹೆಲ್ಪ್ ಮಾಡಬೇಕಂತ ಅದರಲ್ಲಿ ಸ್ಟಾರ್ಟ್ ಮಾಡಿದೆ ದೋಸೆ ಕ್ಯಾಂಪು.
ಓ, ಕಡಿಮೆ ರೇಟಲ್ಲಿ ಕೊಟ್ಟು ಹೆಲ್ಪ್ ಮಾಡಬೇಕು ಅಂತ. ಹ್ಞೂ ಹ್ಞೂ ಹಾಂ, 3 ವರ್ಷ ಆಯಿತು ಅಂತ ಹೇಳಿದ್ರು ನಿಮ್ಮ ಮನೆಯವರು.
3 ವರ್ಷ ಆಗಿದೆ
ಈಗ ದೋಸೆ 20 ರೂಪಾಯಿ ಮಸಾಲೆ ದೋಸೆ ಕೊಡ್ತಾ ಇದ್ದೀರಾ, ಬೇರೆ ಕಡೆ ಎಲ್ಲ ಜಾಸ್ತಿ ಇದೆ, ಯಾಕೆ ಅಷ್ಟು ರೇಟ್ ಕಡಿಮೆ ಇಟ್ಟಿದ್ದೀರಾ?
ಸರ್. ನನ್ನ ಫೋಕಸ್ ಏನಂದರೆ, ಸ್ವಲ್ಪ ಹೈ ಕ್ಲಾಸ್, ಮೀಡಿಯಂ ಕ್ಲಾಸು, ದೊಡ್ಡ ಹೋಟೆಲ್ ತುಂಬ ಆಗುತ್ತೆ ಅವ್ರಿಗೆ ಒಂದು 50, 60 ರೂಪಾಯಿ, 70 ರೂಪಾಯಿ.
ಹ್ಞೂ
ಲೋ ಕ್ಲಾಸಲ್ಲಿ ಪೂರ್ ಪೀಪಲು, ರೋಡ್ ಜನರು, ಅವ್ರಿಗೆಲ್ಲರಿಗೂ 20 ರೂಪಾಯಿಗೆ ಏನಾದರೆ ಕೊಡಬೇಕು. ಅವ್ರಿಗೂ 20 ರೂಪಾಯಿಗೆ ಮಸಾಲೆ ದೋಸೆ ಸಿಕ್ಕಿದ್ರೆ ಚೆನ್ನಾಗಿದೆ.
ಹೌದೌದು.
ಅದು ಥಿಂಕ್ ಮಾಡಿಬಿಟ್ಟು ಸರಿ ಒಂದೊಂದು ರೇಟ್ ಇದೆ, ನಾವು 20 ರೂಪಾಯಿಗೆ ಏನಾದರೂ ಕೊಡ್ಬೇಕಾಗುತ್ತಾ ಎಂದು ಟ್ರೈ ಮಾಡಿ ಇಟ್ಟಿದ್ದೀನಿ.
ಈಗ ತುಂಬ ಉಪಯೋಗ ಆಗ್ತಾ ಇದೆ ಸರ್, ತುಂಬ ಜನ ಬರ್ತಾರೆ.
ಹಾಂ ಸರ್, ಪರವಾಗಿಲ್ಲ ಸರ್. ನನಗೇನು ಗೊತ್ತಾ, ಅಮೌಂಟು ಮುಖ್ಯ ಇಲ್ಲ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಏನಾದರೂ ಊಟ ತಿಂತಾರಾ, ನನ್ನ ಫ್ಯಾಮಿಲಿಗೆ ನನಗೆ ಬ್ಲೆಸ್ಸಿಂಗ್ ಮಾಡ್ತಾರಾ, ಅದೇ ಸಾಕಾಯ್ತು.
ಅವ್ರ ಆಶೀರ್ವಾದ ಒಂದು ಬೇಕು.
10 ರೂಪಾಯಿ 20 ರೂಪಾಯಿ ಏನೋ ಬರಲಿ, ನನಗೆ ಈ ಜಾಬು, ಇದು ಬಿಸ್ನೆಸ್ ನನಗೆ ತುಂಬ ಖುಷಿ.
ಹ್ಞೂ ಹ್ಞೂ ಸ್ಯಾಟಿಸ್ಫೈ ಆಗಿದೆ.
ಇದೇ ನನಗೆ ಫುಲ್ ಸ್ಯಾಟಿಫಿಕೇಶನ್ ಆಗಿದೆ.
ಅವರು ನಿಮ್ಮ ಮನೆಯವರು ಸರ್?
ಮನೆಯವರು, ನಮ್ಮ ಅಪ್ಪ, ನಾವು ಎಲ್ಲ ಸೇರಿ ಒಂದು ಹೋಟೆಲ್ ಇಟ್ಬಿಟ್ಟು ರನ್ನಿಂಗ್ ಮಾಡಿದ್ವಿ. ಸೊ ತುಂಬ ಜನ ಸಪೋರ್ಟ್ ಮಾಡ್ತಾರೆ
ಸರ್, ದೋಸೆ ಡೈಲಿ ಒಂದು 500ರಿಂದ 1000 ಹೋಗುತ್ತೆ ಅಂತ ಹೇಳಿದ್ರಿ, ಬೇರೆ ಇನ್ನೇನೇನು ಹೋಗುತ್ತೆ ಸರ್ ಇಲ್ಲಿ?
ಸರ್. ನಮ್ಮ ಹತ್ರ ಮೇಯ್ನ್ ವಡೆ, ಹೋಲ್ಸೇಲ್ ವಡೆ ಆರ್ಡರ್ ಇದೆ.
ಹೋಲ್ಸೇಲ್ ವಡೆನಾ ನಿಮ್ಮಿಂದ ಬೇರೆ ಕಡೆ ತಗೋತಾರೆ?
ಬೆಳಗ್ಗೆ 4 ಗಂಟೆಗೆ ಬಂದು 1000 ವಡೆ, 1000, ಒಂದು 6 ಗಂಟೆ ಒಳಗಡೆ 1000 ವಡೆ ಡೆಲಿವರಿ ಮಾಡ್ತೀನಿ.
ಡೈಲಿ 1000 ವಡೆ 4 ಹೋಟ್ಲಿಗೆ ಮಸಾಲ ವಡೆ, ಉದ್ದಿನ ವಡೆ ಡೈಲಿ 1000 ಸೇಲ್ ಆಗುತ್ತೆ.
ನಾಲ್ಕು ಹೋಟೆಲ್ಗೆ ಡೆಲಿವರಿ ಮಾಡ್ತೀನಿ ಸರ್. ಮಸಾಲೆ ಉದ್ದಿನ ವಡೆ, ಹೋಲ್ಸೇಲ್ ಥರ ಇರುತ್ತೆ.
ಹೋಲ್ಸೇಲಾಗಿ ಕೊಡ್ತೀರಾ? ಓಕೆ ಓಕೆ, ಅದು ಎಷ್ಟೊಂದು ಬೇಡ. ಮತ್ತೆ ಇನ್ನು ರೈಸ್ ಐಟಮಲ್ಲೆಲ್ಲ ಎಷ್ಟೆಷ್ಟು ಆಗುತ್ತೆ ಸರ್?
ರೈಸಲ್ಲಿ ಚಿತ್ರಾನ್ನಲ್ಲಿ ಒಂದು 5 kg, ಪಲಾವಲ್ಲಿ ಒಂದು 5 kg sir.
ಹ್ಞೂ ಹ್ಞೂ ಹ್ಞೂ
ಪಾಸ್ಪೋರ್ಟ್ ಮಾಡಿದ್ದೀನಿ, ಅದ್ರ 15 kg ಆಗುತ್ತೆ.
ಓಕೆ. ಅಂದರೆ ಡೈಲಿ ನಿಮಗೆ ಉದ್ದಿನ ವಡೆ ಬಂದು 1000 ಡೈಲಿ ಬೆಳಿಗ್ಗೆನೇ ಖಾಲಿ ಆಗೋದು.
ಬೆಳಗ್ಗೆ 4 ಗಂಟೆಗೆ ಬಂದು ಮಾಡ್ತೀನಿ ಸರ್.
ಇಲ್ಲಿಂದ ಮಾಡಿ ಹೋಲ್ಸೇಲಾಗಿ ಕೊಡ್ತೀರಾ?
ಹೋಲ್ಸೇಲ್ ಕೊಡ್ತೀನಿ.
ನಿಮ್ಮಲ್ಲಿ ಡೈಲಿ ಎಷ್ಟು ದೋಸೆ ಇದು ವಡೆ ಹೋಗುತ್ತೆ ಇಲ್ಲಿ?
ಎಲ್ಲ ಒಂದು 200, 300, 300 ಮತ್ತೆ ಹೋಗುತ್ತೆ ಸರ್.
ಅಂದರೆ ಡೈಲಿ 1300 ವಡೆಗಳು ಇಲ್ಲಿ ಸೇಲ್ ಆಗುತ್ತೆ. ಈಗ ನೀವು ಡೈಲಿ ಎಷ್ಟು ವ್ಯಾಪಾರ ಆಗುತ್ತೆ ಸರ್?
ಸರ್, ಮುಂದೆ ನಾನು ಹೇಳ್ತೀನಿ ತಾನೆ, ಒಂದು 3000ನೇ ತುಂಬ ಕಷ್ಟ.
ಇವತ್ತು 30,000 ಆಗಿದೆ ಸರ್.
3,000ದಿಂದ ಶುರು ಮಾಡೋದು ಬಿಸ್ನೆಸ್ ಈಗ
ಒಂದು 1ರಿಂದ 10 ಟೈಮ್ಸ್ ರಿಟರ್ನ್ಸ್, ಹಾಗಂದ್ರೆ 10 ಟೈಮ್ಸು ವ್ಯಾಪಾರ ಆಗಿದೆ.
ಅಂದ್ರೆ ಮಧ್ಯದಲ್ಲಿ ನೀವು ತುಂಬಾ ನೋವುಗಳನ್ನ ಅನುಭವಿಸಿದ್ದೀರಾ, ಹೋಟ್ಲ್ ಕ್ಲೋಸ್ ಮಾಡ್ಬಿಟ್ಟಿದ್ದೀರಾ.
ಹೌದು ಸರ್, ಬೆಳಗ್ಗೆ 4 ಗಂಟೆಗೆ ಬಂದು ನೈಟ್ 10 ಗಂಟೆಗೆ ಮನೆಗೆ ಹೋಗ್ತೀನಿ.
ಡೈಲಿ
ಡೈಲಿ 4 ಅವರೇ 4 ಅವರೇ ನನಗೆ ಸಾಕು ಸರ್, ಅದು ರೆಸ್ಟ್.
4 ಅವರ್.
ಏನಂದ್ರೆ ಈ ರೋಗದಲ್ಲಿ ಮುಂದೆ ನನಗೆ ಊಟನೇ ತುಂಬ ಕಷ್ಟ ಆಗಿದೆ ನನ್ನ ಚಿಕ್ಕ ವಯಸ್ಸಿಗೆ.
ಹ್ಮ್ ಹ್ಮ್
ಇವತ್ತು ನಾನು 10 ಜನಕ್ಕೂ ಫ್ರೀ ಕೊಡ್ತೀನಿ ಸರ್ ಡೈಲಿ ಊಟ.
ಹಾಂ ಹ್ಮ್ ಅಂದ್ರೆ ಈಗ ಮುನ್ನ 3,000 ರೂಪಾಯಿಂದ ಸಿಕ್ತಂತ ಲಾಭ ಇವತ್ತು 30,000 ಪ್ರತಿದಿನ ವ್ಯಾಪಾರ.
ಅದು ತುಂಬ ಖುಷಿಯಾಗಿದೆ ನನಗೆ. ವ್ಯಾಪಾರ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ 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 30,000 ಡೈಲಿ ವ್ಯಾಪಾರ ಆಗ್ತದೆ ಸರ್.
ಹೌದು ಹೌದು ಸರ್. ಮತ್ತೆ ಆಟೋ ಡ್ರೈವರ್ಸು, ಕಾಲೇಜ್ ಸ್ಟೂಡೆಂಟ್ಸು, ಮತ್ತೆ ಎಲ್ಲ ಜನ ಪೂರ್ ಪೀಪಲ್ಸು ಎಲ್ಲ ಒಂದು ಊಟ ಮಾಡ್ತಾರೆ, ಪಾರ್ಸಲ್ ಮಾಡಿ ತೊಗೊಂಡು ಹೋಗ್ತಾರೆ. ಎಲ್ಲ ಹೇಳಿರೋದು ಸರ್.
ಈಗ ನಿಮ್ಮ ಕನಸು ಬಡವ್ರಿಗೆ ಹೆಲ್ಪ್ ಮಾಡಬೇಕು, ಕಡಿಮೆ ರೇಟಲ್ಲಿ ಕೊಡಬೇಕು ಅನ್ನೋದಿತ್ತು. ಈಗ ಅದನ್ನ ಸಾಕಾರ ಆಗ್ತದೆ. ಪ್ರತಿದಿನ ಏನು ಫೀಲ್ ಆಗುತ್ತೆ ನಿಮಗೆ?
ಸರ್ ನನಗೆ ಏನು ಗೊತ್ತಾ, ಫುಲ್ ಖುಷಿ.
ಫುಲ್ ಖುಷಿ, ಕೆಲಸ ಮಾಡೋಕೆ ಖುಷಿ ಆಗುತ್ತೆ.
ಇಂಟ್ರೆಸ್ಟ್ ಏನು ಗೊತ್ತಾ, ನಾನು ಇಂಜಿನಿಯರಿಂಗ್ ಮಾಡಿಬಿಟ್ಟು ಯಾಕೆ ಇಲ್ಲ ಬಂದು ಕೆಲಸ ಮಾಡ್ತೀನ ಅದು ಥಿಂಕ್ ಮಾಡ್ತೀನಿ.
ಹಾಂ
ಸೊ ಅದು ಸ್ವಲ್ಪ ದಿನ ಆಮೇಲೆ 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 ಇವರು ಮಾತಾಡ್ತಾರೆ, ರೆಗ್ಯುಲರ್ ಕಸ್ಟಮರ್ ಬರ್ತಾರೆ, ಸರ್ ನಿಮ್ದು ಟೇಸ್ಟ್ ಚೆನ್ನಾಗಿದೆ, ನಾನು ಫ್ರೆಂಡಿಗೆ ಹೇಳಿದ್ದೀನಿ, ಅವ್ರು ಕರ್ಕೊಂಡು ಬರ್ತೀನಿ, ಊಟ ಮಾಡ್ತೀನಿ, ಚೆನ್ನಾಗಿದೆ, ನೀವು ಇಲ್ಲೇ ಸ್ಟಡಿ ಮಾಡಿಬಿಟ್ಟು ಇಲ್ಲಿ ಅಂಗಡಿ ಇಟ್ಬಿಟ್ಟು ಮಾಡಿದ್ದೀರಾ, ಪರವಾಗಿಲ್ಲ, ನನಗೆ ನೀವು ನೋಡ್ಬಿಟ್ರೆ ಇನ್ಸ್ಪಿರೇಷನ್ ಆಗಿದೆ.
ಹ್ಞೂ
ಅವರೇ ನನಗೆ ಹೇಳಿದ್ದಾರೆ.
ಓ, ಅಂದ್ರೆ ನಿಮ್ಮ ಒಂದು ದೊಡ್ಡ ಸ್ಥಾನದಲ್ಲಿ ಇಟ್ಟಾಗ ನಿಮಗೆ ತೃಪ್ತಿ ಆಗ್ಬಿಡುತ್ತೆ.
ಟೈಮ್ ಆಗುತ್ತೆ sir, the great things take time.
ಹಾಂ ಹಾಂ ಅಲ್ವಾ? ಯಾವುದೋ ಒಂದು ತಕ್ಷಣಕ್ಕೆ ಯಾವುದು ಆಗ್ಬಿಡಲ್ಲ, ಕಾಯ್ಬೇಕು.
ಇಲ್ಲ ಸರ್, ಟೈಮ್ ಬೇಕು.
ಹೌದೌದು. ಈಗ ಬೇರೆ ಕಡೆ ಕಂಪ್ನಿ ಕೆಲ್ಸಕ್ಕೆ ಹೋಗಿದ್ರು ನಿಮ್ಗೆ ಇಷ್ಟು ಸಂಪಾದನೆ ಆಗಲಿ, ಇಷ್ಟು ಜನ ಪ್ರೀತಿ ಸಿಗ್ತಿರ್ಲಿಲ್ಲ.
ಇಲ್ಲ ಇಲ್ಲ ಸರ್, ಈ ಖುಷಿನೂ ಇಲ್ಲ, ಈ ಸಂಪಾದನೆಯೂ ಇಲ್ಲ.
ಹೌದು ಹೌದು ಸರ್. ಈಗ ಮಸಾಲೆ ದೋಸೆ 20 ರೂಪಾಯಿ ಕೊಡ್ತಿರಲ್ಲ ಸರ್, ಒಂದು ದಿನಕ್ಕೆ ಎಷ್ಟು ಮಸಾಲೆ ದೋಸೆ ಸೇಲ್ ಆಗ್ಬೋದು ಸರ್ ಇಲ್ಲಿ ಮಿನಿಮಮ್?
ಮಿನಿಮಮ್ ಒಂದು 500 ಹೋಗುತ್ತೆ ಸರ್.
Saturday Sunday?
ಅದು ಜಾಸ್ತಿ ಆಗುತ್ತೆ, ಲೆಕ್ಕ ಇಲ್ಲ, ಏನೂ ಇಲ್ಲ.
ಹಾಂ,
ಜಾಸ್ತಿ ಜನ ಬರ್ತಾರೆ, ಬೇಗ 10 11ವರೆಗೆಲ್ಲ ಬೇಗ ಖಾಲಿ ಆಗ್ಬಿಡುತ್ತೆ.
ಬೇಗ ಖಾಲಿ ಆಗೋದು ಸರ್.
ಹೌದು ಸರ್.
ಅಲ್ಲಿ ತುಂಬ ಜನ ವಾರನ್ ಬಫೆಟ್ಟು ಮತ್ತು ಬಿಲ್ ಗೇಟ್ಸು ಈ ತುಂಬ ಜನದೆಲ್ಲ ಫೋಟೋಸ್ ಎಲ್ಲ ಹಾಕಿದ್ದೀರಾ, ಎಲ್ಲ ಮಾಸ್ಕು ಇವ್ರದ್ದು ಏನಕ್ಕೆ ಸರ್ ಆ ಫೋಟೋ ಎಲ್ಲ ಹಾಕೊಂಡಿದ್ದೀರಾ?
ಸರ್, ಈ ವರ್ಲ್ಡ್ದಲ್ಲಿ ಅವ್ರ ಕಾರ್ಪೊರೇಟ್ ರಾಜ್ಯ ಅವ್ರದ್ದೇ. ವರ್ಲ್ಡ್ ಟೋಟಲ್ ವರ್ಲ್ಡ್ ಒಂದು 8 ಜನ ಕೈಯಲ್ಲಿದೆ, ಅವರೇ ರೂಲ್ ಮಾಡಿರೋದು ಟೋಟಲ್ ವರ್ಲ್ಡ್ನೇ, ಟೋಟಲ್ ಹೋಲ್ ವರ್ಲ್ಡ್ನೇ ಅವರೇ ರೂಲ್ ಮಾಡಿದ್ದಾರೆ.
ಕಾರ್ಪೊರೇಟ್ ರಜೆ. ಹಾಂ, ಹೋಟೆಲ್ ವರ್ಲ್ಡ್ನ ಅವ್ರ 8 ಜನ.
ಹಾಂ, ಅವರು ಯಾವ್ದ್ಯಾವ್ದು ಕಂಪನಿ ಇಟ್ಟಿದ್ದಾರೋ ಎಲ್ಲ ಕಂಪನಿ, ಒಂದು ಕಂಪನಿ ಅಂದ್ರೆ ಒಂದು ಕಂಪನಿಗೆ ಒಂದು 1000 ಕಂಪನಿ ಸಪ್ರೇಟ್ ಸಪ್ರೇಟ್ ಇದೆ.
ಹ್ಞೂ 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 ಹ್ಞೂ
ಎಲ್ಲ. ಮತ್ತೆ ಏನ್ ಮಾಡೋದು, ನನ್ಗೆ ಬರಲ್ಲ, ಜಾಸ್ತಿ ಕನ್ನಡ ಬರಲ್ಲ.
ಇರಲಿ ಇರಲಿ, ಅಷ್ಟು ಮಾತಾಡ್ತಾ ಇದ್ದಿಲ್ಲ. ಅಂದರೆ ಅವ್ರು ನಿಮಗೆ ಇನ್ಸ್ಪೈರ್ ಅಂತ ಫೋಟೋಗಳು ಹಾಕೊಂಡಿದ್ದೆ.
ಹೌದು ಸರ್, ಹೌದು ಸರ್.
ಅಲ್ಲಿ ಈಗ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆ ಫೋಟೋ ಪ್ರತಿದಿನ ನೋಡ್ರೆ ನಿಮ್ಗೆ ಏನು ಫೀಲ್ ಆಗುತ್ತೆ, ಯಾಕೆ ಹಾಕೊಂಡಿದ್ದೀರಾ?
ಸರ್, ಆ ಥರ ನಾನು ಬರಬೇಕಂದ್ರೆ ನನ್ನ ಫುಲ್ ಮೈಂಡ್ ಫಿಕ್ಸಿಂಗ್ ಆಗಿದೆ, ಬಟ್ ಟೈಮ್ ಆಗುತ್ತೆ. ಬಟ್ ಯಾರು ಇನ್ವೆಸ್ಟ್
ಹಾಂ ಹಾಂ, ನೀವು ಆ ಥರ ಆಗಬೇಕು ಅನ್ನೋದಿದೆ. ಆ ಥರ ನೀವೇನಾದರೂ ಮಾಡ್ತಾ ಇದ್ದೀರಾ ಅವ್ರ ಥರ ಏನಾದರೂ?
ಅವ್ರ ಥರ ಮಾಡಬೇಕಂದ್ರೆ ಐಡಿಯಾ ಇದೆ, ಐಡಿಯಾಸ್ ಜಾಸ್ತಿ ಇದೆ.
ಹಾಂ
ನನ್ನ ಹತ್ರ ಫಿನಾನ್ಷಿಯಲ್ ಸಪೋರ್ಟ್ ಇಲ್ಲ. ನನ್ನ ಐಡಿಯಾ ಏನು ಗೊತ್ತಾ ಸರ್, ರಾಮೇಶ್ವರ ಕಫೆ ನಾನು ನೋಡ್ತೀನಿ, ಅವ್ರ ಎಕ್ಸ್ಪೀರಿಯನ್ಸು, ಅವ್ರು ಏನು ಮಾಡ್ತಾರೆ, ಅವ್ರ ಕ್ವಾಲಿಟಿ, ಅವ್ರ ಟೇಸ್ಟು, ಅವ್ರ ಡಿಜಿಟಲ್ ಮಾರ್ಕೆಟಿಂಗ್ ಏನು ಮಾಡ್ತಾರೆ ಎಲ್ಲ ನೋಡ್ಬಿಡ್ತೀನಿ.
ಹಾಂ, ಹೌದೌದು. ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಟೈಮ್ ಸಿಗುತ್ತೆ, ಆ ಥರ ಬರಬೇಕಂದ್ರೆ ಫುಲ್ ಇನ್ಸ್ಪಿರೇಷನ್ ಆಗಿದೆ ಡೈಲಿ.
ನೀವು ಹೇಳಿದ್ರಿ ಇನ್ಸ್ಪಿರೇಷನ್ ರಾಮೇಶ್ವರ ಕೆಫೆ ಅಂತ ಹೇಳಿ, ಅವರು ನಿಮ್ಮ ಥರ ಒಂದು ಜೋಡಿನೇ.
ಸರ್.
ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿ ಇವತ್ತು ಒಂದು ಟ್ರೆಂಡಿಂಗನ್ನೇ ಸೆಟ್ ಮಾಡಿದ್ದಾರೆ.
ಹೌದೌದು ಸರ್.
ನೀವು ಅವ್ರನ್ನೇ ಒಂದು ಮಾದರಿ ಆ ಥರ ಮಾಡ್ಬೇಕು ಅಂತ ಇದ್ದೀರಾ, ಬಹಳ ಖುಷಿ ಆಗುತ್ತೆ.
ಹೌದು ಸರ್.
ನಿಮ್ಮದು arrange marriage, love marriage sir?
ನನ್ನ ಲವ್ ಮ್ಯಾರೇಜ್ ಆಗಿದೆ.
Love marriage. ನೀವು ತಮಿಳ್ನಾಡವರು, ಇವರು ಬೆಂಗಳೂರವರು.
ತಮಿಳ್ನಾಡು ಬಂತ ಅಲ್ಲಿ ಅವ್ರೆಲ್ಲಂದ್ರೆ ನಾವು ಬೆಂಗಳೂರಲ್ಲಿ ಇರಲ್ಲ.
ಹಾಂ,
ಅವ್ರ ಸಪೋರ್ಟೇ ಫಸ್ಟು, ನಮ್ಮ ಬ್ಯಾಕ್ ಬೋನೇ ಅವರೇ.
ನಿಮ್ಮ ಮಿಸ್ಸಸ್ಸೇ.
ಹೌದು ಸರ್.
ಅವ್ರು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ನಿಜವಾಗ್ಲೂ ಕೂಡ.
ಹೌದು ಸರ್.
ಆಮೇಲೆ 3 ವರ್ಷಕ್ಕೆ ಇಷ್ಟೊಂದು ಚೆನ್ನಾಗಿ ಕನ್ನಡ ಕಲ್ತಿದ್ದೀರಲ್ಲ, ಇದೊಂದೇ ಬಹಳ ಖುಷಿ ಆಗುತ್ತೆ ಸರ್ ನಿಜವಾಗ್ಲೂ.
ಹೌದು ಸರ್. ನಮ್ಗೆ ಎಲ್ಲಿ ನಮಗೆ ಊಟ ಕೊಟ್ಟಿರೋದು ಬೆಂಗಳೂರು, ನನ್ನ ಹೆಸರು ಮಾಡಿದ್ದು ಬೆಂಗಳೂರು, ನನ್ನ ಲೈಫ್ ಕೊಟ್ಟಿರೋದು ಬೆಂಗಳೂರು.
ಹ್ಞೂ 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 ಹ್ಞೂ.
ಅದಕ್ಕೆ ನಾನು ಕೋಡಿ ನಮಸ್ಕಾರ ಹೇಳಿದ್ದೀನಿ ಬೆಂಗಳೂರು ಕರ್ನಾಟಕ ರಾಜ್ಯಕ್ಕೆ.
ಓ, ಅದಕ್ಕೆ ಫಸ್ಟು ನಮಸ್ಕಾರ ಹೇಳ್ಬಿಟ್ರಿ.
ಹೌದು ಸರ್, ಅದು ಹೇಳಿನೇ ಬೇಕು ತಾನೆ.
ಹ್ಞೂ, ಹೌದು, ಖಂಡಿತ.
ನಮ್ಮೂರಲ್ಲಿ ನನಗೆ ಏನೂ ಆಗಲ್ಲ, ಅಷ್ಟು ಸಪೋರ್ಟ್ ಇಲ್ಲ, ಅಷ್ಟು ಫಿನಾನ್ಷಿಯಲ್ ಸಪೋರ್ಟ್ ಇಲ್ಲ.
ಹೌದೌದು, ಸಪೋರ್ಟ್ ಇಲ್ಲ.
ಎಲ್ಲ ನಮ್ಮೂರು ಫುಲ್ಲ ಹಳ್ಳಿ ಕಡೆ, ಏನು ಬಿಸ್ನೆಸ್ ಮಾಡೋಕ್ಕಾಗಲ್ಲ.
ಹ್ಞೂ, ಹಳ್ಳಿ.
ಬೆಂಗಳೂರು ಬಂದು ನೋಡಿದ್ದೀನಿ, ಇಷ್ಟು ಬಿಸ್ನೆಸ್ ಇದೆ, ಇಷ್ಟು ಜನರಿದ್ದಾರೆ, ಇಷ್ಟು ಜನನ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನೋಡಿದ್ದೀನಿ.
ಹಾಂ ಹಾಂ
ಎಷ್ಟು ದೊಡ್ಡ ಬಿಲ್ಡಿಂಗ್ ಇದೆ, ಎಷ್ಟು ಬಿಸ್ನೆಸ್ ಇದೆ.
ಹ್ಞೂ ಹ್ಞೂ
ಯಾಕೆ ನಾವು ಕೆಲ್ಸಕ್ಕೆ ಹೋಗ್ಬೇಕು, ನಾವು 4 ಜನ ಕೆಲಸ ಕೊಡಬೇಕು, ಆ ಥರ ಮೈಂಡ್ ಫಿಕ್ಸ್ ಆಗಿದೆ ಅದಕ್ಕೆ.
ಹಾಂ ಹಾಂ. ಓ, ಆ ಥರ ಆಲೋಚನೆ ಮಾಡಿದ್ರೆ ನೀವು ಬೆಂಗಳೂರು ಬಂದಾಗ ಆ ಥರ ಆಲೋಚನೆ ಮಾಡಿದ್ದಕ್ಕೆ ಇವತ್ತು ನಿಮಗೆ ಮಡದಿ ಸಿಕ್ಕಿದ್ದಾರೆ.
ಹೌದು ಹೌದು ಸರ್. ಹೌದು ಸರ್.
ಅಂದರೆ ನಿಮಗೆ ಕನ್ನಡದ ಗೊತ್ತಾಗೋದೋ ಗೊತ್ತಿಲ್ಲ, ಶ್ರೀಮತಿ ಅಂದರೆ ಹೆಂಡತಿ ಸಿಕ್ಕಿದ್ದಾರೆ, ಫ್ಯೂಚರ್ ಲೈಫು ಮತ್ತು ಒಂದು ಹೋಟ್ಲ್ ಬಿಸ್ನೆಸ್ ಸಿಕ್ಕಿದೆ.
ಹೌದು ಸರ್. ಹೌದು.
ಅವರು ನಿಮಗೆ ಹೇಗೆ ಸರ್ ಬೆಳಿಗ್ಗೆಯಿಂದ ಕೆಲಸ ಮಾಡ್ತಿದ್ದಾರೆ ನೋಡ್ತೀನಿ, ಅವ್ರು ನಿಮ್ಮ ಮಿಸಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ಅದ ಫಸ್ಟ್ ಹೇಳಿದ್ದೀನಿ ತಾನೆ, ಅವರು ನನಗೆ ಇಲ್ಲ ಒಂದು ಜಾಗ ಕೊಟ್ಟಿರೋದು ಅವರೇ.
ಹಾಂ,
ಅವ್ರಿಲ್ಲ ಅಂದ್ರೆ ನಾನು ಬೆಂಗಳೂರಿಗೆ ಬರ ಆಗಲ್ಲ.
ಹ್ಞೂ ಹ್ಞೂ, ಹೌದು.
ನಮ್ಮೂರಲ್ಲೇ ಏನೋ ಮಾಡ್ಬಿಟ್ಟು, ಏನೋ ಕೆಲಸ ಮಾಡ್ಬಿಟ್ಟು 10,000 15,000 ಮಾಡ್ಬಿಟ್ಟು ಏನೋ ಲೈಫು ಲೋ ಕ್ಲಾಸ್ ಲೈಫು ಹಂಗೆ. ಇವತ್ತು ಬೆಂಗಳೂರು ಬಂದಮೇಲೆ ನಾವು ಸ್ವಲ್ಪ ಸ್ವಲ್ಪ ಒಂದು 1 year, second year, third year ಇವತ್ತು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ, ಅಂದರೆ ಅವರು ನೋಡೋಕ್ಕೆ ಚೆನ್ನಾಗಿದ್ದಾರೆ, ಇನ್ನೂ ಹೆಂಗು ಚಿಕ್ಕ ಏಜು ಆದರೂ ಕೂಡ ನಿಮ್ಮ ಜೊತೆ ಬೆಳಿಗ್ಗೆಯಿಂದ ಸಂಜೆ ಗಂಟ ನೈಟ್ ಗಂಟ ಸಪೋರ್ಟ್ ಮಾಡ್ತಾರಲ್ಲ, ಎಲ್ಲ ಅಡುಗೆ ಕೆಲಸ ಎಲ್ಲ ಮಾಡಿ, ಅದಕ್ಕೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಮಡದಿ ಸಿಕ್ಕಿರುತ್ತೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಸರ್. ಅವರು ನನಗೂ ಗಾಡ್ ಗಿಫ್ಟು, ಅವರು ದೇವರು ಕೊಟ್ಟಿರೋದು.
ಓ, ದೇವರ ವರ, ದೇವರು ಕೊಟ್ಟಿರೋ ವರ.
ಹೌದು ಸರ್.
ಹಾಂ ಹಾಂ,
ಎಲ್ಲ ಜನರಿಗೂ ವೈಫು ಈ ಥರ ಸಿಕ್ಕಿದ್ರೆ ಅವ್ರ ಲೈಫು ತುಂಬ ಎಲ್ಲರಿಗೂ ಚೆನ್ನಾಗಿದೆ ಸರ್.
ಹೌದೌದು, ಒಳ್ಳೆ ಮಾತು ಹೇಳಿ ಸರ್.
ಮೇನು ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಸಮಾಧಾನ ಇರಬೇಕು, ಈಗೋ ಇರೋಕ್ಕಾಗಲ್ಲ.
ಹಾಂ ಹ್ಞೂ ಹಾಂ
ನೀವೇನು ಹೇಳಿದ್ಯಾ, ನಾನೇನು ಹೇಳಿದ್ದೀನಿ, ಆ ಥರ ಇಲ್ಲ.
ಹಾಂ ಹ್ಞೂ
ನೀವು ಹೇಳಿ ನಾನು ಹೇಳಿದ್ದೀನಿ, ಏನು ಸೆಟ್ಟಿಂಗ್ ಆಗಿದೋ ಅದೇ ಲೈಫ್ ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹಾಂ
ಈಗೋ ಇರಬೇಡಿ ಯಾರಿಗೂ.
ಹ್ಞೂ ಹ್ಞೂ, ಹೊಂದಾಣಿಕೆ ಇರಬೇಕು.
ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಸಮಾಧಾನ ಇರಬೇಕು, ಪ್ರೀತಿ ಇರಬೇಕು.
ಹ್ಞೂ ಹ್ಞೂ
ಪ್ರೀತಿ ಇದ್ದರೆ ಲೈಫ್ ಎಲ್ಲರಿಗೂ ಪ್ರೀತಿ, ಎಲ್ಲರೂ ಪ್ರೀತಿ. ನೀವು ನೋಡಿದ್ರೆ, ನಾವು ನೋಡಿದ್ರೆ ಎಲ್ಲ ಪ್ರೀತಿ ಬರುತ್ತೆ.
ಹಾಂ ಹಾಂ.
ಮೈಂಡ್ ಫಿಕ್ಸ್ ಇರಬೇಕು, ಸಮಾಧಾನ ಇರಬೇಕು. ನಮಗೇನು ಗೊತ್ತಾ, ನಮ್ಗೇನು ಬೇಕೆಂದ್ರೆ ಅವ್ರ ಹತ್ರ ಡಿಸ್ಕಸ್ ಮಾಡಬೇಕು, ಅವ್ರಿಗೆ ಏನು ಬೇಕೋ ನಮ್ಮ ಹತ್ರ ಡಿಸ್ಕಸ್ ಮಾಡಬೇಕು. ಇಬ್ಬರೇ ಲೈಫು.
ಎಷ್ಟು ವರ್ಷ ಆಯ್ತು ಸರ್ ಮದುವೆ ಆಗಿ?
ಅದು ಒಂದು 6 ವರ್ಷ ಆಗಿದೆ. ಯೂಟ್ಯೂಬ್ ಜಾಸ್ತಿ ನೋಡಿದ್ದೀನಿ, ಮತ್ತೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿದ್ದೀನಿ.
ಹಾಂ ಹಾಂ ಹ್ಞೂ.
ಟೋಟಲ್ ನಾನು ನೋಡಿರೋ ಎಲ್ಲ ರೀಲ್ಸು ಟೈಮ್ ಪಾಸ್ ರೀಲ್ಸೇ ಇಲ್ಲ.
ಹಾಂ, ಯೂಸು ಆಗುವಂಥವೆ.
ಯಾವ್ದು ಯೂಸ್ ನನಗಾಗತ್ತೆ ಅದು ರೀಲ್ಸ್ ನೋಡ್ಬಿಟ್ಟು ಅದರಲ್ಲಿ ಒಂದು ಹಿಂಟ್ ತಗೊಂಡು ಒಂದು ಡೈರಿಯಲ್ಲಿ ರಿಟರ್ನ್ ಮಾಡಿಬಿಟ್ಟು ಈ ಹಿಂಟ್ಸು ಹೆಂಗೆ ಇದೆ ಅಂದ್ರೆ ನಾನು ಗೂಗಲ್ ಸರ್ಚ್ ಮಾಡಿ ಮತ್ತೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಅವರು ದೊಡ್ಡವರು ಇದ್ದಾರೆ ತಾನೆ, ಮಿಲಿಯನರ್ಸ್, ವಾರನ್ ಬಫೆಟ್ ಇದ್ದಾರೆ, ಎಲಾನ್ ಮಸ್ಕ್ ಇದ್ದಾರೆ, ಮತ್ತೆ ಇವರು ಬಿಲ್ ಗೇಟ್ಸ್ ಇದ್ದಾರೆ, ಮಾರ್ಕ್ ಜುಕರ್ಬರ್ಗ್ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇವ್ರ ಸ್ಟೋರಿ ಎಲ್ಲ ರೀಡ್ ಮಾಡಿಬಿಟ್ಟು ಫುಲ್ ಇನ್ಸ್ಪೈರ್ ಆಗಿದೆ. ಒಂದು 25 ವರ್ಷ ಮುಂದೆ ಅವರೆಲ್ಲ 10 into 10 ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ರು ಬಿಸ್ನೆಸ್. ಇವತ್ತು ವರ್ಲ್ಡ್ ಫುಲ್ ಎಲ್ಲ ವರ್ಲ್ಡ್ ಅಲ್ಲಿ ಎಲ್ಲ ಬಿಸ್ನೆಸ್ ಅವರೇ, ಒಂದು 8 ಜನ ಅವರೇ ಬಿಸ್ನೆಸ್ ರೂಲ್ ಮಾಡ್ತಾರೆ ಓವರ್ ಆಲ್ ವರ್ಲ್ಡ್.
ಆವರಿಸ್ಕೊಬಿಟ್ಟಿದ್ದಾರೆ ಅವರು. ಹಾಂ ಹ್ಞೂ
ಇದೆಲ್ಲ ಕಾರ್ಪೊರೇಟ್ ಬಿಸ್ನೆಸ್. ಅದ್ರೆಲ್ಲ ಸ್ಟೋರಿ ರೀಡ್ ಮಾಡಿಬಿಟ್ರೆ ಬುಕ್ಸ್ ಎಲ್ಲ ಜಾಸ್ತಿ ಇದೆ ಸರ್.
ಅಂದರೆ ಯೂಟ್ಯೂಬಲ್ಲಿ ಬರೀ ಇಂಥವೇ ನೋಡ್ತೀರಾ ನೀವು, ಅನ್ವಾಂಟೆಡ್ ಏನು ನೋಡೋಕೆ ಹೋಗಲ್ಲ.
ರಿಚ್ ಡ್ಯಾಡ್ ಏನು ಟೈಮ್ ಪಾಸ್ ಇದು ಏನು ನಾನು ನೋಡನೇ ಇಲ್ಲ. ನಾನು ನೋಡಿರೋದು ಏನ್ ಗೊತ್ತಾ ಸರ್, ಫಸ್ಟು ಹೆಂಗೆ ಸೇವ್ ಮಾಡಬೇಕು, ಮನಿ ಹೆಂಗೆ, money makes more money, money ಹೆಂಗೆ ಇಂಪ್ರೂವ್ಮೆಂಟ್ ಮಾಡಬೇಕು.
ಹಾಂ, ಹೇಗೆ ಬದುಕಬೇಕು. ಹಾಂ ಹಾಂ
ಒಂದು ನನ್ನ ಹತ್ರ 10,000 ಇದೆ, ಅದು 10,000 ಹೆಂಗೆ ಇನ್ವೆಸ್ಟ್ ಮಾಡಿಬಿಟ್ಟು ಒಂದು ತಿಂಗಳಿಗೆ 10 ರೂಪಾಯಿ 10 ರೂಪಾಯಿ ಬರ್ನೇ ಸಾಕು.
ಹ್ಞೂ ಹಾಂ ಹಾಂ ಹಾಂ
10 ರೂಪಾಯಿ ಅಂದ್ರೆ ನೆಕ್ಸ್ಟ್ ನಮ್ಮ ತಿಂಗಳು 1,000 ರೂಪಾಯಿ, 1,000 ರೂಪಾಯಿ ಅಂದ್ರೆ 1 ಲ್ಯಾಕ್ ರೂಪಾಯಿ.
ಹಾಂ 1 ಲ್ಯಾಕು.
ಈ ತರನೇ ಇಂಪ್ರೂವ್ಮೆಂಟ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಹೋಗ್ಬೇಕು.
ಅಕ್ಕ, ನಿಮ್ಮ ಹೆಸರು?
ನಾಗರತ್ನಮ್ಮ.
ನಾಗರತ್ನ.
ಹಾಂ ಹಾಂ, BPM ಕೆಲಸ.
ಎಲ್ಲಿ BBMP ಕೆಲಸ ಮಾಡ್ತೀರಾ? ಇದೇ ಏರಿಯಾದಲ್ಲಿ ಕೆಲಸ ಮಾಡ್ತೀರಾ?
ಹಾಂ, ಇದೇ ಏರಿಯಾ.
ಇಲ್ಲಿ ಎಷ್ಟು ದಿವಸದಿಂದ ತಿಂಡಿಗೆ ಬರ್ತೀರಾ ಅಕ್ಕ?
ಬರ್ತಾಯಿದ್ವಿ, ಒಂದು ವರ್ಷದಿಂದ ಬರ್ತಾಯಿದ್ವಿ.
ಒಂದು ವರ್ಷ. ಇಲ್ಲಿ ತುಂಬ ಇಷ್ಟವಾದ ಯಾವ್ದು ನಿಮಗೆ?
ದೋಸೆ, ಮಸಾಲೆ ದೋಸೆ.
ಓ, ಮಸಾಲೆ ದೋಸೆ ಹೆಣ್ಮಕ್ಳು ಫೇವ್ರೇಟು.
ಮಸಾಲೆ ದೋಸೆ.
ನೋಡಿ, ಮಸಾಲೆ ಅಂದ್ರೆ ನಿಮ್ಗೆ ಎಷ್ಟು ನಗು ಬರುತ್ತೆ.
ಹಾಂ, ಮಸಾಲೆ ದೋಸೆ.
ಚೆನ್ನಾಗಿರುತ್ತಾ ಮಸಾಲೆ ದೋಸೆ?
ಹಾಂ, ಚೆನ್ನಾಗಿದೆ.
ಇದೆ ರೇಟ್ ಇಲ್ಲಿ 20 ರೂಪಾಯಿ, ಬರೀ 20 ರೂಪಾಯಿಗೆ.
20 ರೂಪಾಯಿ.
ಬೇರೆ ಕಡೆ ಹೋಟ್ಲಲ್ಲೆಲ್ಲ ತಿಂದಿದ್ದೀರಾ?
ಹಾಂ, ಬೇರೆ ಕಡೆ ಎಲ್ಲ 50 ರೂಪಾಯಿ.
50 ರೂಪಾಯಿಗೂ ತಿಂದಿದ್ದೀರಾ?
ಹಾಂ,
ಅಲ್ಲಿಗೂ ಇಲ್ಲಿಗೂ ಟೇಸ್ಟ್ ಏನಾದ್ರು ಡಿಫ್ರೆನ್ಸ್ ಇದೆ ಕಡಿಮೆ ರೇಟು ಅಂತ?
ಏನೇ ಇಲ್ಲ, ಚೆನ್ನಾಗೇ ಇದೆ.
ಸೇಮ್ ಇದೆ. ತಿಂಡಿ ಕೆಲಸ ಮಾಡ್ಕೊಂಡು ಬಂದು ಇಲ್ಲೇ ತಿಂಡಿ ತಿಂದು ಹೋಗ್ತೀರಾ?
ಹಾಂ, ಇಲ್ಲೇ ತಿಂಡಿದೆ, ಓಕೆ.
20 ರೂಪಾಯಿಗೆ ಆರಾಮಾಗಿ ಸಿಗುತ್ತೆ ನಿಮಗೆ ಅಂತ.
ಹಾಂ ಹಾಂ, ಸಿಗುತ್ತೆ.
ನಿಜವಾಗ್ಲೂ ಇದು ತುಂಬ ಉಪಯೋಗ ಆಗುತ್ತೆ ನಿಮ್ಮಂಥವ್ರಿಗೆ.
ಹಾಂ, ಆಗುತ್ತೆ, ನಮ್ಮಂಥವ್ರಿಗೆ ಆಗುತ್ತೆ.
ಹಾಂ ಹಾಂ,
ಹಾಂ, ದುಡ್ಡಿರೋರೆಲ್ಲನ ತಿನ್ಬೋದು, ನಮ್ಮಂಥವ್ರಿಗೆ ತುಂಬ ಉಪಯೋಗ ಆಗುತ್ತೆ.
ಅಲ್ವಾ? ಹೌದೌದು.
ಅಲ್ಲ, ಹೌದು.
ನಾನು ಇನ್ಸ್ಟಾಗ್ರಾಮ್ ನೋಡ್ಬಿಟ್ಟು US ಅಲ್ಲಿ ಒಬ್ರು ಇದ್ದಾರೆ, US ಅಲ್ಲಿ ಅವ್ರಿಗೆ ತುಂಬಾ ಇಷ್ಟ ಆಗಿದೆ ನಾನು ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಹೆಂಗ ಮಾಡ್ತಾರೆ, ದೋಸೆ ಮಾಡ್ತಾರೆ, ಮತ್ತೆ ದೋಸೆ ವೆರೈಟಿ ದೋಸೆ ಎಲ್ಲ ಇದೆ, ಕಡಿಮೆ ರೇಟ್ ಕೊಡ್ತಾರೆ ಅಂತ.
US ಅಲ್ಲಿ. ಹಾಂ ಹಾಂ, ನೀವು ಮಾಡೋ ಕೆಲಸ ಅಪ್ಲೋಡ್ ಮಾಡಿ ನೋಡಿ ವಿಡಿಯೋ.
ಅವರೆಲ್ಲ ನೋಡ್ಬಿಟ್ಟು ನನಗೆ ಟೆಕ್ಸ್ಟ್ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ, ಸರ್ ಇಲ್ಲ ಬಂದ್ಬಿಡಿ, ನಾನು ಒಂದು 10 ಲಕ್ಷ ಸ್ಯಾಲರಿ ಕೊಡ್ತೀನಿ ತಿಂಗಳಿಗೆ 10 ಲಕ್ಷ, ಅಕಾಮಿಡೇಷನ್ ಎಲ್ಲ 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 ಸೇರಿ US.
ಹಾಂ, ತಿಂಗಳಿಗೆ 10 ಲಕ್ಷ ಅಕೊಮಡೇಷನ್ ಅಲ್ಲಿ ಸೇರಿ USA ಅಲ್ಲಿ. Wow,
ಒಂದು 2 ವರ್ಷ ವೆಯ್ಟ್ ಮಾಡಿ ಸರ್, ನಾನು ನಿಮಗೆ ವೀಸಾ ಕೊಡ್ತೀನಿ, ಇಲ್ಲಿ ಬಂದ್ಬಿಡಿ, ಇಲ್ಲ ಸ್ಟಾರ್ಟ್ ಮಾಡಲ ಬಿಸ್ನೆಸ್ ಆ ಥರ ಹೇಳಿದ್ದಾರೆ.
ವೀಸಾನು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಲ್ಲ ಅವರೇ ಸರಿ
ಎಲ್ಲ ಇದೆಲ್ಲ ಸೌಕರ್ಯ ಕೊಟ್ಟು ತಿಂಗಳಿಗೆ 10 ಲಕ್ಷ ಕೊಡ್ತೀವಿ ಅಂದಿದ್ದಾರೆ.
10 ಲಕ್ಷ. ಏನಾದ್ರೆ ಅವರು ನನ್ನ ವಿಡಿಯೋ ಎಲ್ಲ ನೋಡ್ಬಿಟ್ಟು ಅವ್ರು ಇನ್ಸ್ಪೈರ್ ಆಗಿದೆ ಅಂತ ಅವ್ರು ಹೇಳಿದ್ರು.
ಹಾಂ, ನೀವು ಈ ಬಿಸ್ನೆಸ್ ಸಂಬಂಧಪಟ್ಟಂಗೆ ವಿಡಿಯೋಗಳು, ಹೋಟೆಲ್ ವಿಡಿಯೋ ಎಲ್ಲ ಹಾಕ್ತಾ ಇರ್ತೀರ.
ಎಲ್ಲ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಇದೆ ಸರ್, ರಾಜಶೇಖರ್ ಆಲ್ವಿನ್ ಅಂತ ಇದೆ,
ನಿಮ್ದು ಏನಂತಿದೆ ಪೇಜ್ ಸರ್ ಇದು? ರಾಜಶೇಖರ್ ಆಲ್ವಿನ್ ಅಂತ ಹೇಳಿ.
ಆಲ್ವಿನ್.
ಹಾಂ ಹಾಂ ಹಾಂ,
ಅದರಲ್ಲಿ ಬಿಸ್ನೆಸ್ ಐಡಿಯಾಸ್ ಎಲ್ಲ ಇದೆ. ಮೋಸ್ಟ್ಲಿ ನಾನು ತಮಿಳಲ್ಲಿ ಮಾತಾಡ್ತೀವಿ, ಅದು ಮತ್ತೆ ಟ್ರಾನ್ಸ್ಲೇಷನ್ ಇದೆ, ಇಂಗ್ಲೀಷ್ ಟ್ರಾನ್ಸ್ಲೇಷನ್.
ತಮಿಳಲ್ಲಿ ಮಾತಾಡಿರ್ತೀರ ಅದ್ರ. ಹಾಂ ಹಾಂ
ಅದರಲ್ಲಿ ನೋಡ್ಕೊಂಡು ಯಾವ ಥರ ಐಡಿಯಾಸ್ ಬರುತ್ತೆ, ಯಾವ ಥರ ಮಾಡಬೇಕು ಎಲ್ಲ ಇವತ್ತು ಅಪ್ಲೋಡ್ ಮಾಡಿದ್ದೀನಿ.
ಹಾಂ ಹಾಂ.
ಸ್ವಲ್ಪ ಜನಕ್ಕೆ ಅದು ಯೂಸ್ ಆಗುತ್ತೆ.
ಸರ್, ಅಲ್ಲಿ ಎಷ್ಟಿದೆ ಸರ್ ಮಸಾಲೆ ದೋಸೆ, ರೈಸು ಅವೆಲ್ಲ ಐಟಮ್?
US ಅಲ್ಲಿ ಮಿನಿಮಮ್ 850 ರುಪೀಸ್ ಅಂತೆ ಸರ್ ಮಸಾಲೆ ದೋಸೆ,
ಒಂದು ಮಸಾಲೆ ದೋಸೆ 850 ರೂಪಾಯಿ.
850 ರೂಪಾಯಿ.
ಬೇರೆ
ಬೇರೆ ದೋಸೆ ಎಲ್ಲ ಮಿನಿಮಮ್ ಎಲ್ಲ 1000 ರೂಪಾಯಿ ಮೇಲೇನೆ ಅಲ್ಲಿ.
1000 ರೂಪಾಯಿ ಒಂದು ದೋಸೆಗೆ, ಇಲ್ಲಿ ಬರೀ 20 ರೂಪಾಯಿ ಕೊಡ್ತೀರಾ? ಓಕೆ ಓಕೆ ಸರ್, ನಿಜವಾಗ್ಲೂ ನಿಮ್ಮ ಬಿಸ್ನೆಸ್ ಐಡಿಯಾಗಳು, ನಿಮ್ಮ ಒಂದು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಗ್ರಹಿಕ ಒಂದು ಸಾಮರ್ಥ್ಯ ಇದೆಯಲ್ಲ, ಬಹಳ ಖುಷಿಯಾಗಿತ್ತು. ನಿಮ್ಮ ವೀಕ್ಷಕರೇ, 20 ರೂಪಾಯಿಗೆ ಮಸಾಲೆ ದೋಸೆ ಕೊಡ್ತಾರೆ ಅಂತ ನಾವಿಲ್ಲಿ ವಿಡಿಯೋ ಮಾಡಕ್ ಬಂದಿದ್ವಿ. ಇದು ಟೇಸ್ಟ್ ಕೂಡ ನಾವು ನೋಡಿ ಹೇಳ್ಬೇಕು. ಮಸಾಲೆ ದೋಸೆ ಕೊಟ್ಟಿದ್ದಾರೆ, ಒಂದು ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ ನೋಡಿ, ಕೆಂಪು ಚಟ್ನಿ ಒಂದು, ಇದು ವೈಟ್ ಚಟ್ನಿ ಒಂದು ಕೊಟ್ಟಿದ್ದಾರೆ, ಜೊತೆಗೆ ಒಂದು ವಡೆ ಕೊಟ್ಟಿದ್ದಾರೆ. ಮಸಾಲೆ ದೋಸೆ ಅಂದರೆ ಬಾಯಲ್ಲಿ ನೀರು ಬರ್ತಾ ಇದೆ. ಸ್ವಲ್ಪ ಚಟ್ನಿ ಹಾಕೊಂಡು ಬಿಸಿ ಬಿಸಿ ಮಸಾಲೆ ದೋಸೆ ಚಟ್ನಿಗೆ ಡಿಪ್ ಮಾಡಿ ಚಟ್ನಿಗೆ ಅಜ್ಜಿ ತಿಂತಾ ಇದ್ರೆ ಸೂಪರ್. ಇದೇ ಥರ ಮಸಾಲೆ ದೋಸೆಗಳನ್ನ ನಾವು ದೊಡ್ಡ ದೊಡ್ಡ ಹೋಟ್ಲಲ್ಲೂ ತಿಂದಿದ್ದೀವಿ. 50-60 ರೂಪಾಯಿ ಕೊಡ್ತಾರೆ, ಇಲ್ಲಿ 20 ರೂಪಾಯಿ ಕೊಡ್ತಿದ್ರೆ. ತಿನ್ನೋ ಜಾಗ ಬದಲಾವಣೆ ಅಷ್ಟು ಬಿಟ್ರೆ ಎಲ್ಲ ಕಡೆ ಒಂದೇನೆ. ಸೂಪರ್ ಆಗಿದೆ. ಕೆಂಪು ಚಟ್ನಿ ಒಂದು ಟೇಸ್ಟ್ ಮಾಡಿ ನೋಡೋಣ. ಕೆಂಪು ಚಟ್ನಿ ಕೊಟ್ಟಿದ್ದಾರೆ, ತೋರಿಸಿ ಚಟ್ನಿನ. ಕೆಂಪು ಚಟ್ನಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಜಯನಗರ ಅಂತ ಇಂಥ ಒಂದು ಜಾಗದಲ್ಲಿ 20 ರೂಪಾಯಿ ಮಸಾಲೆ ದೋಸೆ ಕೊಡ್ತಾರೆ ಅಂದ್ರೆ ನಂಬಕ್ಕೆ ಅಸಾಧ್ಯ. ನಿಜವಾಗ್ಲೂ ತುಂಬಾ ಜನ ಬಂದು ತಿಂತಾ ಇದ್ದಾರೆ. ಕೆಂಪು ಚಟ್ನಿ ಅಂತಂದ್ರೆ ಇದು ಟೊಮೊಟೊ ಚಟ್ನಿ ಮಾಡಿದ್ದಾರೆ. ಕೆಲವ್ರಿಗೆ ತುಂಬಾ ಜನ ಬೇರೆ ಬೇರೆ ಕಡೆಯಿಂದ ಬಂದಿರೋರ್ಗೆ ಹೆಲ್ಪ್ ಆಗುತ್ತೆ ಅಂತ. ಮಸಾಲೆ ದೋಸೆ ಅಂತೂ ಸೂಪರ್ ಆಗಿದೆ ಸ್ನೇಹಿತರೆ, ತಿನ್ನೋದಕ್ಕೆ ಸಖತ್ತಾಗಿದೆ. ವಡೆ ಒಂದು ಕೊಟ್ಟಿದ್ದಾರೆ, ವಡೆ ಗರ್ಗರಿಯಾಗಿ ಸಖತ್ತಾಗಿದೆ. ಇಲ್ಲಿಂದ ಸುಮಾರು ಒಂದು 200-300 ವಡೆ ಬೇರೆ ಹೋಟ್ಲಿಗೆ ಹೋಗುತ್ತಂತೆ. Super taste. Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ತಮ್ಮ ಹೆಸರು?
ಅಂಜಲಿ ಅಂತ.
ಅಂಜಲಿ ಮೇಡಮ್, ಇದು ಹೋಟೆಲ್ ಹೆಸರು ಏನಂತ ಮೇಡಮ್ ಇದು?
AR tiffin cafe.
AR tiffin centre. ಇಲ್ಲಿ ಏನೇನು ಸಿಗುತ್ತೆ ಮೇಡಮ್?
Idli, vada, pulao, puri, dosa, variety ದೋಸೆಗಳು ಸಿಗುತ್ತೆ.
ವೆರೈಟಿ ದೋಸೆ, ಏನೇನು ದೋಸೆ ಸಿಗುತ್ತೆ ಮೇಡಮ್?
ಎಗ್ ದೋಸೆ, ಮಸಾಲೆ ದೋಸೆ, ಗೀ ದೋಸೆ, ಪೊಡಿ ದೋಸೆ.
ಹಾಂ, ಪುಡಿ ದೋಸೆ, ಎಗ್ ದೋಸೆ ಎಲ್ಲ ಸಿಗುತ್ತೆ. ಅವೊಂದು ಸ್ವಲ್ಪ ಸ್ಪೆಷಲ್ಲು. ಮೇಡಮ್ ಇಲ್ಲಿ ಮಸಾಲೆ ದೋಸೆ ಎಷ್ಟು ರೂಪಾಯಿ ಮೇಡಮ್ ರೈಟು?
20 ರೂಪಾಯಿ ಸರ್.
ಬರೀ 20 ರೂಪಾಯಿ?
ಹೌದು.
ಅಲ್ಲ, ಜಯನಗರ ಅಂತ ಇಂಥ ಜಾಗದಲ್ಲಿ ಬರೀ 20 ರೂಪಾಯಿ ಕೊಡ್ತಾ ಇದ್ದಿರಲ್ಲ ಮೇಡಮ್.
ಆ್ಯಕ್ಚುಲಿ ನಮ್ಮ ಅಂಗಡಿಗೆ ತುಂಬ ಸ್ಟೂಡೆಂಟ್ಸ್ ಬರ್ತಾರೆ.
ಹಾಂ ಹಾಂ.
ಸ್ಟೂಡೆಂಟ್ಸ್ಗಾದ್ರೂ ಹೆಲ್ಪ್ ಆಗಲಿ ಅಂತ ಆ ಕಾರಣಕ್ಕೋಸ್ಕರ 20 ರೂಪಾಯಿ.
ಅಂದ್ರೆ ಇಲ್ಲಿ ಅಕ್ಕಪಕ್ಕ ಕಾಲೇಜ್ ಇದೆ ಮೇಡಮ್?
ಹಾಂ, PG ತುಂಬ ಇದೆ ಸರ್.
PGಗಳು, ಕಾಲೇಜ್ ಸ್ಟೂಡೆಂಟ್ಗಳು PG ಇದೆ.
PG ಇದೆ.
ಓ, ಅವ್ರ ದೃಷ್ಟಿಯಿಂದ ಹೆಲ್ಪ್ ಆಗಲಿ ಅಂತ ಮಾಡ್ತಾ ಇದ್ದೀರಾ.
ಹಾಂ,
ನಿಮಗೆ ಕಡಿಮೆ ಆಗುತ್ತಲ್ಲ ಮೇಡಮ್?
ಮಕ್ಕಳಿಗೆ, ಓದೋ ಮಕ್ಳಿಗೆ ಯೂಸ್ ಆಗಲಿ ಅಂತ ನಾವು ಪ್ರಾಫಿಟ್ ಕಡಿಮೆ ಇದ್ರೂ ಅವ್ರಿಗೋಸ್ಕರ ಮಾಡ್ತಾ ಇದೀವಿ.
ಹಾಂ, ಓದೋ ಮಕ್ಕಳು ಹೆಲ್ಪ್ ಆಗಲಿ ಅಂತೇಳಿ ಮಾಡ್ತಾ ಇದ್ದೀರಾ. ಜಾಸ್ತಿ ಜನ ಬಂದವರೆಲ್ಲರೂ ಮಸಾಲೆ ದೋಸೆನೆ ತಿಂತಾ ಇದ್ರು.
ಹೌದು ಸರ್.
ಹಾಂ ಹಾಂ. ಒಂದಿನಕ್ಕೆ ಎಷ್ಟು ಮಸಾಲೆ ದೋಸೆ ಸೇಲ್ ಆಗ್ಬೋದು ಮೇಡಮ್ ಇಲ್ಲಿ?
ಕೌಂಟ್ ಮಾಡೋಕ್ಕಾಗಲ್ಲ ಸರ್.
ಒಂದು ಅಂದಾಜು ಎಷ್ಟು ಹೋಗ್ಬೋದು ಅಂತ?
ಒಂದು 500 ಮೇಲೆ
500 ಮಸಾಲೆ ದೋಸೆ ಡೈಲಿ ಹೋಗುತ್ತೆ ಮಿನಿಮಮ್.
ಮಿನಿಮಮ್ ಅದು.
ಸಂಡೇ ಸ್ಯಾಟರ್ಡೆ ಎಷ್ಟು ಹೋಗ್ಬೋದು?
ಒಂದು 1000 ಮೇಲೆ ಹೋಗ್ಬೋದು.
1000 ಹೋಗುತ್ತೆ. ಈಗ ಬೆಳಿಗ್ಗೆ ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಮೇಡಮ್ ಹೋಟೆಲು?
7:30ಗೆ ಸರ್.
7:30ಯಿಂದ
7:30ಯಿಂದ ಮಧ್ಯಾಹ್ನದವರೆಗೂ ಇರುತ್ತೆ.
ಮಧ್ಯಾಹ್ನ.
ಮಧ್ಯಾಹ್ನದ ಮೇಲೆ ಫಾಸ್ಟ್ ಫುಡ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ದೋಸೆ ಬೇಕಂದ್ರೆ ಈವ್ನಿಂಗ್ ಸಿಗುತ್ತೆ.
ಫಾಸ್ಟ್ ಫುಡ್ಡು. ಹಾಂ, ಫಾಸ್ಟ್ ಫುಡ್ ಏನೇನು ಕೊಡ್ತೀರಾ?
Egg rice, fried rice, kebab, noodles ಈ ಥರದ್ದು.
ಹಾಂ ಹಾಂ ಓಕೆ. ಅವಾಗ ಮಧ್ಯಾಹ್ನ ಟೈಮ್ ನಾನ್ ವೆಜ್, ಸಂಜೆ ಮತ್ತೆ ಸೇಮ್ ಇದೇ ಐಟಮ್ ಸಿಗುತ್ತೆ.
ಹೌದು ಸರ್. ದೋಸೆ ಮಾತ್ರ ಸಿಗುತ್ತೆ ಸರ್.
ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ?
7 to 11.
7 to 11 ಅಂದರೆ ಬೆಳಿಗ್ಗೆ 7 ಗಂಟೆಯಿಂದ 11 ಗಂಟೆ ಗಂಟಲು ಇಲ್ಲಿ ಓಪನ್ ಇರುತ್ತೆ ಹೋಟೆಲ್.
ಹಾಂ, ಟಿಫನ್ ಐಟಮ್ಸ್ ಸಿಗುತ್ತೆ.
Tiffin item.
Tiffin items, fast food ಅಂದರೆ 7 to 11ವರೆಗೂ ಇರುತ್ತೆ ಹೋಟೆಲ್ ಓಪನ್.
ಹಾಂ, ಇದು ಹೋಟೆಲ್ ಅಡ್ರೆಸ್ ಎಲ್ಲಿ ಬರುತ್ತೆ ಮೇಡಮ್ ಇದು?
ಸರ್, ಜಯನಗರದಲ್ಲಿ ತಿಲಕ್ ನಗರ್ 4th D block, landmark ಬಂದು D Mart.
D Mart opposite, ಜಯನಗರ 4th ಬ್ಲಾಕಲ್ಲಿ ಇರುವಂಥದ್ದು, T ಬ್ಲಾಕಲ್ಲಿ.
ಹೌದು, 4th D block sir.
ಇದು ಪ್ರತಿದಿನ ಇಲ್ಲಿ ಹೋಟೆಲ್ ಓಪನ್ ಇರುತ್ತೆ ಮೇಡಮ್? ಯಾವತ್ತೂ ರಜೆ ಇರಲ್ಲ?
ಇಲ್ಲ ಸರ್, ಯಾವತ್ತೂ ರಜೆ ಇರಲ್ಲ.
ಯಾವತ್ತೂ ರಜೆ ಇರಲ್ಲ.
ರಜೆ ಇಲ್ಲ.
Okay okay madam. Madam ನೀವು ಮತ್ತೆ ನಿಮ್ಮ ಮನೆಯವರು ಅನ್ಸುತ್ತೆ ಅವ್ರ ಜೊತೆಗಿರೋರು, ನೀವಿಬ್ರು ಗಂಡ ಹೆಂಡ್ತಿರು.
ಹೌದು ಸರ್.
ಹೋಟೆಲ್ ಇದು ಎಷ್ಟು ವರ್ಷದಿಂದ ಶುರು ಆಯ್ತು ಮೇಡಮ್ ಹೋಟೆಲ್?
3 ವರ್ಷದಿಂದ ಮಾಡ್ತಾ ಇದ್ದೀವಿ.
ಬರೀ 3 ವರ್ಷದಿಂದ. 3 ವರ್ಷದಿಂದನೂ ಸೇಮ್ ಇದೇ ಐಟಮ್ ಸಿಗ್ತಾ ಇದೆ ಮೇಡಮ್?
ಹೌದು ಸರ್.
20 ರೂಪಾಯಿ ಅವಾಗಿಂದ ಆಯ್ತಾ ಮಸಾಲೆ ದೋಸೆಗೆ ಅಥವಾ ಈಗ ಮಾತ್ರ?
ಆವಾಗಿಂದಾನು 20 ರೂಪಾಯಿನೇ ಸರ್.
3 ವರ್ಷದಿಂದ 20 ರೂಪಾಯಿ ಕೊಡ್ತಾ ಇದ್ದೀರಾ.
ಹೌದು ಸರ್.
ಅಲ್ಲ ಮೇಡಮ್, ಅವಾಗಿಂದ 40 ರೂಪಾಯಿ, 50 ರೂಪಾಯಿ, 80 ರೂಪಾಯಿ ಗಂಟ್ಲು ಮಸಾಲೆ ದೋಸೆ ಇದೆ. ಕೂತ್ಕೊ ತಿನ್ನೋ ಜಾಗ ಬದಲಾವಣೆ ಅಷ್ಟು ಬಿಟ್ರೆ ಇಲ್ಲೂ ಅದೇ ಕೊಡ್ತಾರೆ. ನಿಮಗೆ ಏನು ಲಾಸ್ ಆಗ್ತಿಲ್ಲ ಮೇಡಮ್ ಆ ಥರ?
ಸರ್, ಪ್ರಾಫಿಟ್ ಕಡಿಮೆ, ಬಟ್ ಮಾಡೋ ಕೆಲಸದಲ್ಲಿ ಖುಷಿ ಇದೆ.
ಹಾಂ, ಮಾಡೋ ಕೆಲಸದಲ್ಲಿ ಖುಷಿ. ನೀವಿನ್ನೂ ನಿಮ್ಮ ಗಂಡ ಹೆಂಡತಿ ಇಬ್ರು ಕೂಡ ತುಂಬಾ ಯಂಗು, ಚಿಕ್ಕ ಏಜ್ ಅವರೇ. ಈ ಹೋಟೆಲ್ ಫೀಲ್ಡ್ಗೆ ಬರಬೇಕು ಅಂತ ಯಾಕೆ ಅನ್ನಿಸ್ತು ಮೇಡಮ್?
ಹೋಟೆಲ್ ಫೀಲ್ಡಿಗೆ ಬರ್ಬೇಕಂತ ಅನ್ಸಿದ್ದು ಕೊರೋನಾ ಪೀರಿಯಡಲ್ಲಿ ನಮ್ಮ ಯಜಮಾನ್ರು ಸ್ವಲ್ಪ ಕೆಲಸದಲ್ಲಿ ಏರುಪೇರು ಆಯಿತು ಕೊರೋನಾ ಟೈಮಲ್ಲಿ.
ಕರೋನಾ ಟೈಮಲ್ಲಿ. ಹಾಂ,
ಅದಾದ್ಮೇಲೆ ಏನಾದರೂ ಓನ್ ಬಿಸ್ನೆಸ್ ಅಂತ ಇರಬೇಕು ಅಂತ ಪ್ಲಾನ್ ಮಾಡಿದ್ವಿ.
ಏನು ಮಾಡ್ತೀರಿ ಮೊದಲೇ ಯಜಮಾನ್ರು?
ಅವ್ರು HR ಆಗಿ ವರ್ಕ್ ಮಾಡ್ತಾ ಇದ್ರು ಸರ್. ಅವರು BE ಓದಿದ್ದಾರೆ, ಇಂಜಿನಿಯರ್ ಅವರು.
ಇಂಜಿನಿಯರಿಂಗ್ ಓದಿ ಈ ಕೆಲಸ ಮಾಡ್ತಿದ್ದಾರೆ.
ಹೌದು ಸರ್.
ಹಾಂ ಹಾಂ, ನೀವೇನು ಓದಿದ್ರಿ ಮೇಡಮ್?
ನಾವು ITI
IT. ನೀವು IT, ಅವರು ಇಂಜಿನಿಯರಿಂಗ್, ಇಬ್ರು ಟೆಕ್ನಿಕಲ್ಲೇ ಇದ್ದೀರಾ ಆದ್ರೂ.
ಸರ್. ಎಲ್ಲೋದ್ರೂ ದುಡಿಬೇಕು.
ಹೌದು.
ಒಬ್ರು ಕೆಳಗ್ ದುಡಿಯೋದಕ್ಕಿಂತ ನಮ್ದು ಓನ್ ಬಿಸ್ನೆಸ್ ಅಂತ ಇದ್ರೆ ನಾವು ಯಾವಾಗಾದ್ರೂ ಕೆಲಸ ಮಾಡ್ಬೋದು, ಯಾವಾಗಾದ್ರೂ ಬಿಡ್ಬೋದು.
ಹಾಂ,
ಇನ್ನೂ ಒಂದು ನಮ್ಮಿಂದ ಇನ್ನೊಂದು 4 ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಇದ್ರಲ್ಲಿ ತುಂಬಾ ಖುಷಿಯಿಂದ ಮಾಡ್ತಾ ಇದೀವಿ
ಎಲ್ಪ್ ಅಂದ್ರೆ ನಿಮ್ಮ ಜೊತೆ ಯಾರು ಕೆಲಸ ಕೊಟ್ಟಿದ್ದೀರಾ ಮೇಡಮ್ ಯಾರಿಗಾದ್ರು?
ಸರ್. ನಮ್ಮಿಂದ ಒಂದ್ 4 ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸದವ್ರು ಇದ್ದಾರೆ.
ನಿಮ್ಮ ಹೋಟ್ಲ್ 4 ಜನ ಕೆಲಸ ಮಾಡಿದ್ದೀರಾ ನೋಡಿ. ನೀವಿಬ್ರು ಮನ್ಸು ಮಾಡಿದ್ದಕ್ಕೆ ಇವತ್ತು 4 ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಾ. 4 ಜನ ಅನ್ನ ಕೊಡೋಕ್ಕಿಂತ 4 ಜನಕ್ಕೆ ಜೀವನಕ್ಕೆ ದಾರಿ ಆಗಿದೆ. ನಿಜವಾಗ್ಲೂ ಒಳ್ಳೆ ಮಾತು ಮೇಡಮ್, ನಿಜವಾಗ್ಲೂ. ನಿಮ್ದು arrange marriage, love marriage madam?
Love arrange
Love cum arrange. ಹಾಂ, ಅವ್ರು ಯಾವರು, ನೀವು ಯಾವರು ಮೇಡಮ್?
ಸರ್. ನಾವು ಬ್ಯಾಂಗ್ಳೂರು, ಅವ್ರದ್ದು ಸೇಲಂ, ತಮಿಳ್ನಾಡು
ಹಾಂ, ತಮಿಳ್ನಾಡು. ಹಾಂ ಹಾಂ, ಸೆಮಿ ಅವರು ಇಲ್ಲಿ ನಿಮ್ಗೆ ಹೆಂಗೆ ಪರಿಚಯ ಆಗಿದೆ ಮೇಡಮ್ ಅವರು?
ಸರ್. ಆಕ್ಚುಲಿ ನಾವು ಕ್ರಿಶ್ಚಿಯನ್ಸ್,
ನೀವು ಕ್ರಿಶ್ಚಿಯನ್ಸ್. ಹಾಂ, ಹ್ಞೂ.
ಚರ್ಚ್ ಮೂಲಕ ನೋಡಿದ್ದು, ಹಂಗಾಗಿ.
ಅವರು ಚರ್ಚಿಗೆ ಬರ್ತಿದ್ರಾ?
ಹೌದು ಸರ್.
ಅಲ್ಲಿ ಪರಿಚಯ ಆಗಿ.
ಅಂದ್ರೆ ಮಾಡೋ ಕೆಲಸದಲ್ಲಿ ಖುಷಿ ಇದೆಯಲ್ಲ, ಹಂಗಾಗಿ ಏನೋ ಅನ್ಸುತ್ತೆ.
ಹ್ಞೂ ಹ್ಞೂ ಕಾಯಕವೇ ಕೈಲಾಸ. ಇಲ್ಲಿ ನೀವು ಏನೇನು ಕೆಲಸ ಮಾಡ್ತೀರಾ ಮೇಡಮ್?
ಸರ್, ನಾನು ಬಂದು ದೋಸೆ ಹಾಕ್ಕೊಡ್ತೀನಿ.
ನಿಮ್ಗೆ ದೋಸೆ ಹಾಕೋಕ್ ಬರುತ್ತಾ?
ಹಾ, ದೋಸೆ ಹಾಕೋದು.
ಓ, ಎಲ್ಲ ದೋಸೆ, ಏನೇನು ದೋಸೆ ಹಾಕ್ತೀರಾ ಮೇಡಮ್?
ಎಲ್ಲ ವೆರೈಟಿ ದೋಸೆ ಹಾಕ್ತೀನಿ sir. Egg dosa, masala dosa, plain dosa, set dosa, ಎಲ್ಲ ದೋಸೆನೂ ಹಾಕ್ತೀನಿ.
ಹಾಂ ಹಾಂ, ಇದೆಲ್ಲ ಎಲ್ಲಿ ಕಲ್ತ್ರಿ ಮೇಡಮ್?
ಹಂಗೆ ಮನೇಲಿ ಮಾಡ್ತಿದ್ವಲ್ಲ, ಹಂಗೆ ಅವರು ಮಾಡೋದು ನೋಡಿ ಹಂಗೆ ಕಲ್ತಿರ.
ಹಾಂ ಹಾಂ ಹಾಂ, ಬದುಕಬೇಕು ಅಂತ ಅನಿವಾರ್ಯ ಕಲ್ತೇ ಬಿಟ್ಟಿದ್ದೀರಾ.
ಸ್ಟೂಡೆಂಟ್ಸ್ ಎಲ್ಲ ಬಂದ್ರೆ ತಿನ್ಬಿಟ್ಟು ಹಂಗೆ ಹೋಗಲ್ಲ, ತಿನ್ಬಿಟ್ಟು ಅಕ್ಕ ಹೋಗಿ ಬರ್ತೀವಿ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹಾಂ ಹಾಂ,
ತುಂಬಾ ಖುಷಿ ಆಗುತ್ತೆ ಅದು.
ನಿಮಗೂ ಅವ್ರಿಗೂ ಒಂದು ಸಂಬಂಧನೇ ಬೆಳ್ಕೊಬಿಟ್ಟಿದೆ.
ಹೌದು,
ಹಾಂ, ಅದು ನಿಮ್ಗೆ ತೃಪ್ತಿ ಕೊಡುತ್ತೆ.
ತುಂಬಾ ಖುಷಿ ಆಗುತ್ತೆ ಅದು.
ಮೇಡಮ್, ಈ ಕಡಿಮೆ ರೇಟ್ ಇದೆ, ಯಾರಾದರೂ ಬಂದರೆ ಫ್ರೀಯಾಗಿ ಏನಾದ್ರು ಕೊಟ್ಟಿರೋದು ಉಂಟಾ ಯಾರಿಗಾರು ತುಂಬ ಕಷ್ಟದಲ್ಲಿರುವಂಥವ್ರು, ದುಡ್ಡು ಇಲ್ಲದವ್ರಿಗೆ?
ಹೌದು ಸರ್, ಕೆಲವೊಬ್ರು ತಿನ್ಬಿಟ್ಟು ಹಂಗೆ ಹೋಗ್ಬಿಡ್ತಾರೆ, ಅದನ್ನ ನಾವೇನು ಮಾಡಕ್ಕಾಗಲ್ಲ, ಗೊತ್ತಾಗುತ್ತೆ.
ಹೇಳಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಹಾಂ
ಇನ್ನ ಕೆಲವರು ದುಡ್ಡಿಲ್ಲ ಅಂತ ಬಂದ್ ಕೇಳ್ತಾರೆ.
ಹಾಂ ಹಾಂ ಹಾಂ
ನಮ್ಮ ಹತ್ರ ಇದೆ, ಕೊಡೋ ಅಷ್ಟು ಊಟ ಇದೆ, ಹಂಗಾಗಿ ಅವ್ರಿಗೂ ಸ್ವಲ್ಪ ಕೊಟ್ಟು ಕಳಿಸ್ತೀವಿ ಸರ್.
ಹಾಂ ಹಾಂ, ಕೊಡೋ ಮನ್ಸು ಬೇಕು. ಹೌದೌದು. ನಿಮ್ಗೆ ಯಾಕೆ ಮೇಡಮ್ ಆ ಥರ ಕೊಡಬೇಕು ಅಂತ ಅನ್ನಿಸ್ತು? ನಿಮ್ಗೆ ಯಾರಿಂದ ಕಲ್ತ್ರಿ ಅದು?
ಸರ್, ನಾವು ಕಷ್ಟದಿಂದಾನೇ ಬಂದಿದ್ದೀವಿ.
ಹಾಂ,
ನಮ್ಗೂನು ಕಷ್ಟ ಏನು ಊಟದ ವ್ಯಾಲ್ಯೂ ನಮಗ್ ಗೊತ್ತಿದೆ.
ಮೌಲ್ಯ. ಹಾಂ ಹಾಂ
ಹಂಗಾಗಿ ನಮ್ ತಂದೆ ತಾಯಿ ಹೇಳ್ಕೊಟ್ಟಿದ್ದಾರೆ, ಇಲ್ದೇ ಇರೋರ್ಗ್ ಕೊಡ್ಬೇಕು ಅಂತ.
ಹಾಂ
ಹಂಗಾಗಿ ಇಲ್ದೇ ಇರೋರ್ಗ್ ಊಟ ಬಂದ್ ಕೇಳಿದ್ರೆ ಕೊಟ್ಬಿಡ್ತೀವಿ ಸರ್.
ಹಾಂ, ಓಕೆ ಓಕೆ. ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಒಂದು ಪಾಲನ್ನು ಜನಗಳು ಕೊಡಬೇಕು ಅಂತ ಕೊಡ್ತಾ ಇದ್ರಿ.
ಹೌದು,
ನಿಜವಾಗ್ಲೂ ಮೇಡಮ್, ನಿಜವಾಗ್ಲೂ ಇಷ್ಟು ಚಿಕ್ಕ ವಯಸ್ಸಿಗೆ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ಜೊತೆಗೆ ಇರೋರು ಇಲ್ಲದೇ ಇದ್ದವ್ರಿಗೆ ನಾವು ಸ್ವಲ್ಪ ಕೊಡಬೇಕು ಅಂತಿಲ್ಲ, ನಿಜವಾಗ್ಲೂ ಬಹಳ ಒಳ್ಳೇದಾಗುತ್ತೆ. ನೀವು ನಂಬಿರೋ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಒಳ್ಳೇದಾಗುತ್ತೆ. Thank you madam.
thank you sir.